ಇನ್ನೊಂದು ಪ್ರಕರಣದಲ್ಲಿ ನೀವು ನೋಡಿರ್ಬೋದು, ಕೆಲವರು ವಿಡಿಯೋಸ್ ವೈರಲ್ ಆಗಿತ್ತು. Baidahalli police station, North West division DCP ಮತ್ತು ಅವರು ಜಾಯಿಂಟ್ ಕಮಿಷನರ್ ಅವರು ವೆಸ್ಟ್ ಇಬ್ಬರು ಸೇರಿ ಅವರು ಒಂದು ತಂಡ ಫಾರ್ಮ್ ಮಾಡಿ ಕಳೆದ 25ನೇ ತಾರೀಕು ರಾತ್ರಿ ಇಡೀ ಆ ಭಾಗದಲ್ಲಿ 22ಕ್ಕಿಂತ ಜಾಸ್ತಿ ವಾಹನ ಅವರು ಡ್ಯಾಮೇಜ್ ಮಾಡಿದರು ಒಂದು ಗ್ಯಾಂಗ್. ಇದರಲ್ಲಿ ಇನ್ನೂ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡುವ ರೂರಲ್ ಲಿಮಿಟ್ಸಲ್ಲಿ ಕೂಡ ಪ್ರಕರಣ ಕೆಲವು ದಾಖಲಾಗಿದ್ದು, ಒಟ್ಟು 26 ಪ್ರಕರಣ, 22 ವೆಹಿಕಲ್ಸ್ ನಮ್ಮಲ್ಲಿ ಸಿಟಿ ಲಿಮಿಟ್ಸಲ್ಲಿ ಡ್ಯಾಮೇಜ್ ಆಗಿದೆ. ಇನ್ನೂ ರಾಬ್ರಿ ಮತ್ತು ಬೇರೆ ಕೇಸಸ್, 2 ರಾಬ್ರಿ ಕೇಸ್ ದೊಡ್ಡಬಳ್ಳಾಪುರ, ಒಂದು ರಾಬ್ರಿ ಕೇಸ್ ದೊಡ್ಡ ಬೆಂಗ್ಲ ಅಲ್ಲಿ ರಿಜಿಸ್ಟರ್, ಮತ್ತು ಒಂದು ರಾಬ್ರಿ ಕೇಸ್ ಮಾದನಾಯಕಲ್ಲಿ. ಟೋಟಲ್ 8 ಜನ ಆರೋಪಿಗೆ ಅವರು ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಮೂರು ಜನ ಜುವೆನೈಲ್ಸ್ ಅವರು ಇದ್ದಾರೆ ಮತ್ತು 5 ಜನ ಬೇರೆಯವರು. ಒಟ್ಟು 8 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಇದರಲ್ಲಿ ಒಂದು ಭಾಳ ಒಂದು ಸೀರಿಯಸ್ ಇಶ್ಯೂ ಅಂದರೆ, ಇಬ್ಬರು ಯಾರು ಜುವೆನೈಲ್ಸ್ ಇದ್ದಾರೆ, ಅವರು ಇಬ್ಬರ ಮೇಲೆ 27ಕ್ಕಿಂತ ಜಾಸ್ತಿ ಕೇಸಸ್ ಇದೆ. ಸೊ ಇದು ಭಾಳ ಸೀರಿಯಸ್ ಇಶ್ಯೂ ಇದೆ. ಕಾನೂನು ಪ್ರಕಾರ ಏನು ಜುವೆನೈಲ್ ಬಗ್ಗೆ ಏನೋ ಕೇಸಸ್ ಇದೆ, ಅದರ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಬಟ್ ಒಂಥರ ಅಲ್ಲಿ ಇದು ಸ್ವಲ್ಪ ಭಯದ ವಾತಾವರಣ ಆಗಿತ್ತು, ಯಾಕೆ ಈ ಥರ ಆಗಿದೆ, ಎಲ್ಲರೂ ಸಿಕ್ಕಿದ್ದಾರೆ ಅವರು. ಮತ್ತು ಪ್ರತ್ಯೇಕವಾಗಿ ನಾವು ಬೇರೆ ಬೇರೆ ಪ್ರಕರಣ ತೊಗೊಂಡಿದ್ದೀವಿ. ಟೋಟಲ್ 22 ಕೇಸಸ್ ರಿಜಿಸ್ಟರ್ ಆಗಿದೆ. ಮುಂದೆ ಈ ಥರ ಮಾಡಬಾರ್ದು ಅವರು, ಅದರ ಬಗ್ಗೆ ಅವ್ರ ಪೇರೆಂಟ್ಸ್ಗೆ ಕೂಡ ಸ್ಟೇಷನ್ ಕರೆಸಿದ್ದೀವಿ ಆ ದಿವಸ. ಮತ್ತು ಏನೇನು ಕಾನೂನು ಪ್ರಕಾರ ಚೌಕಟ್ಟಲ್ಲಿ ಏನೇನಿದೆ ಆ ಕ್ರಮ ತಗೊಂಡು ಅವ್ರು ಮುಂದೆ ಈ ಥರ ಮಾಡಬಾರ್ದು ಅಂತ ನಾವು ನೋಡ್ಕೊಳ್ತೀವಿ.